ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ರೀ.
ಒಬ್ಬರು ಲೈನಲ್ಲಿದ್ದಾರೆ, ಗುರುವರ ಕಡೆಯಿಂದ ಪರಿಹಾರ ಪಡೆದವರು. ಒಂದೆರಡು ಮಾತು ಮಾತಾಡ್ತಾರೆ. ಫಸ್ಟ್ ಮಾತಾಡ್ಬಿಡಲಿ, ಆಮೇಲೆ ಅವ್ರ ಬಗ್ಗೆ ಗುರುವವ್ರಿಗೆ ಕೇಳ್ತೀನಿ ಏನಂತ. ಸರ್ ಸರ್ ನಮಸ್ಕಾರ.
ಹಾಂ ರೀ, ನಮಸ್ಕಾರ.
ಹಾಂ ಹೇಳಿ, ಮಾತಾಡಿ. ನಿಮಗೆ ಏನು ತೊಂದರೆ ಇತ್ತು ಗುರುವರನ್ನು ಸಂಪರ್ಕ ಮಾಡೋಕ್ಕೂ ಮೊದಲು ತಿಳಿಸಿ.
ಆ ಗುರುಜಿ, ನಿಮ್ಗೆ ಹೇಳ ಇದು ನಿಮ್ಗೆ ಹೇಳ್ಬೇಕಂದ್ರೆ ರೀ ಸ್ವಲ್ಪ ಆ, ಪ್ರೇ- ಪ್ರೇತ ಕಾಟ ಕಾಟ ರೀ, ಮತ್ತು ಸ್ವಲ್ಪ ಪ್ರಾಬ್ಲಮ್ಸ್ ಭಾಳ ಇದ್ದವು ರೀ.
ಅವರ ಸ್ನೇಹಿತರಿಗಿದ್ದಿತ್ತು, ಸ್ನೇಹಿತರಿಗೆ ನಾನು ಸರಿ ಮಾಡಿಕೊಟ್ಟೆ.
ಹ್ಞೂ ಹ್ಞೂ
ಅದು ನನಗಷ್ಟ ಅಲ್ದ ನಮ್ಗೆ ಒಂದು ನಮ್ಮ ಬ್ರದರ್ ಒಬ್ರು ಇದ್ದಾರ್ರಿ,
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಸ್ವಲ್ಪ ಎಲ್ಲ ಭಾಳ ಸಮಸ್ಯೆ ಐತ್ರಿ.
ಹ್ಞೂ ಹ್ಞೂ
ನಿಮ್ಗೆ ಹೇಳ್ಬೇಕಂದ್ರ ಸ್ವಲ್ಪ ಅವ್ರು ಸರಿಯಾಗಿ ಶಾಪ್ ಇತ್ರಿ, ಸರಿಯಾಗಿ ಶಾಪ್ಗೂ ಹೋಗ್ತಿರ್ಕಿಲ್ರಿ.
ಹ್ಞೂ ಏನು ಬಿಸ್ನೆಸ್ಸು?
ಅವ್ರದ್ದು ಫೋಟೋ ಶಾಪ್ ಇತ್ರಿ.
ಓಕೆ. ಹ್ಞೂ
ಮತ್ತು ಸರಿಯಾಗಿ ವರ್ಕ್ ಮನ್ಯಾಗ ಸ್ವಲ್ಪ ಎಲ್ಲ ಪ್ರಾಬ್ಲಮ್ ಇದ್ದು ರೀ ಭಾಳ ಜಾಸ್ತಿ ರೀ.
ಯಾವ ಊರವರು?
ಅವರು ಬೆಳಗಾಂ ಡಿಸ್ಟಿಕ್ ರೀ, ಇದು ಸಾರಿ ಬಾಗಲಕೋಟೆ ಡಿಸ್ಟಿಕ್ ರೀ.
ಓಕೆ. ಹ್ಞೂ ಹ್ಞೂ ಓಕೆ.
ಬಾಗಲಕೋಟೆ ಡಿಸ್ಟಿಕ್ ಇದು ರೀ, ಮುಧೋಳ್ ಅಂತ ರೀ.
ಹ್ಞೂ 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 ಓಕೆ.
ಅವ್ರಿಗೆ ಸ್ವಲ್ಪ ಎಲ್ಲ ಭಾಳ ಹೆಲ್ತ್ ಇಶ್ಯೂ ಇತ್ತು ರೀ. ಅದೆಲ್ಲ ಸ್ವಲ್ಪ ಆತ್ಮ ಸಮಸ್ಯೆ, ಆತ್ಮ ಕಾಟದ ಸಮಸ್ಯೆ ಅನ್ನೋದು ಗೊತ್ತಾಗೈತಿ guru ಗುರುಜಿಯಿಂದ ಗೊತ್ತಾದ್ರಿ ಅದು.
ಹ್ಞೂ ಹ್ಞೂ
ಅದು ಆಲ್ರೆಡಿ ಅವ್ರು ಎಲ್ಲಿ ಬೇಕಾದ್ರೆ ಸ್ವಲ್ಪ ತೋರಿಸಿದ್ರು ತಮ್ಮ ಸಮಸ್ಯೆ ಕ್ಲಿಯರ್ ಆಗಿರ್ಕಿಲ್ರಿ ಅದು.
ಹ್ಞೂ ಹ್ಞೂ
ಮತ್ತೆ ನಿಮ್ಗೆ ಹೇಳ್ಬೇಕಂದ್ರೆ ಈ ಇವರಿಂದನ ಸ್ವಲ್ಪ ಭಾಳ ನಮ್ಗೆ ಹೆಲ್ಪ್ ಆಗೈತ್ರಿ.
ಎಷ್ಟು ವರ್ಷದಿಂದ ಇತ್ತು ಸಮಸ್ಯೆ ಅವ್ರದ್ದು?
ಅವ್ರೊಂದು ಒಂದ್ ಏಳರಿಂದ ಎಂಟು ವರ್ಷ ಆಯ್ತು ಆಮೇಲೆ ರೀ.
ಅಷ್ಟು ಎಂಟು ವರ್ಷದಿಂದ ಎಲ್ಲೂ ಸರಿ ಹೋಗಿಲ್ವಾ ಅದು?
ಅಂದ್ರೆ guru ಅವ್ರಿಗೆ ಸ್ವಲ್ಪ ಸರಿಯಾಗಿ ಅವರು ಬೇರೆ ಕಡೆಯಿಂದ ಸಿಗ್ತಾ ಇರ್ಕಿಲ್ರಿ ಗುರುಜಿ. ಪರ್ಫೆಕ್ಟ್ ಆಗಿ ಸ್ವಲ್ಪ ಕ್ಲಿಯರ್ ಮಾಡೋರಂತ ಸಿಗ್ಬೇಕಲ್ರಿ.
ಹ್ಞೂ ಹ್ಞೂ
ಈಗ ಏನಾಗ್ತೈತ್ರಿ, ದುಡ್ಡು ಇಸ್ಕೋತಾರ್ರಿ, ಕೆಲಸ ಮಾಡಲ್ರಿ.
ಹೌದು.
ಹಿಂದಾಡೆ ಅವ್ರಿಗೆ ಪಾಪ ಎಲ್ಲ ಸೋತ್ ಹೋಗಿರ್ತಾರೆ, ಎಲ್ಲಿ ಆಗೋಲ್ಲ ಅಂತ ಬಿಟ್ಟಿರ್ತಾರಲ್ಲ. ಇವ್ರ ಕಡೆ ಬಂದಾಗ ಅದೆಲ್ಲ ಕ್ಲಿಯರ್ ಮಾಡಿ ಕೊಟ್ಟಿರ್ತೇನ್ರಿ.
ಹ್ಞೂ ಹ್ಞೂ ಓಕೆ. ಸೊ ಇವ್ರ ಹತ್ರ ಬಂದಮೇಲೆ ಎಷ್ಟು ದಿನದಲ್ಲಿ ಅದು ಸರಿ ಹೋಯಿತು?
ಹಾ ರೀ, ಅದ್ ನಿಮ್ಗೆ ಒನ್ ವೀಕ್ ಒಳಗೆ ಕ್ಲಿಯರ್ ಆಗಿತ್ರಿ ಅದು.
ಒಂದು ವಾರದಲ್ಲಿ.
ಹಾ, ಒಂದ್ ವಾರದಲ್ಲಿ ಕ್ಲಿಯರ್ ಐತಿ. ಅವ್ರೆಲ್ಲ ಈಗ ನಿಮ್ಗೆ ಹೇಳ್ಬೇಕಂದ್ರಿ ಮೊದಲಿಗಿಂತನೂ ಪಾಸಿಟಿವ್ ಆಗಿದಾರ್ರಿ ಈಗ ರೀ.
ಸೂಪರ್. ಹ್ಞೂ ಹ್ಞೂ
ಹ್ಮ್ ಪಾಸಿಟಿವ್ ಆಗಿದಾರ್ರಿ. ವರ್ಕ್ ಅದು ಎಲ್ಲ ಚಲೋ ಮಾಡತ್ತಾರ್ರಿ. ಮನ್ಯಾಗ ಎಲ್ಲ ಸ್ವಲ್ಪ ಎಲ್ಲ ಹೊಂದಾಣಿಕೆ ಎಲ್ಲ ಆಗೈತ್ರಿ.
ಫೋ ಹಾಂ ಫೋಟೋಶಾಪ್ ಹೆಂಗೆ ನಡೀತಾ ಇದೆ ಈಗ?
ಇವಾಗ ಫೋಟೋಶಾಪ್ ಎಲ್ಲ ಟೈಮ್ ಟು ಟೈಮ್ ಎಲ್ಲ ಮೇಂಟೈನ್ ಮಾಡತ್ತಾರ್ರಿ. ಹೊರಗಡೆ ಫೋ ಮದುವೆ ಮ್ಯಾರೇಜ್ ಇರ್ತಾವಲ್ರಿ, ಅದೆಲ್ಲ ಹೋಗೋದು, ಅಟೆಂಡ್ ಆಗೋದು, ಎಲ್ಲ ವರ್ಕ್ ಮಾಡೋದ್ರಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ನಿಮ್ಗೆ ಹೇಳ್ಬೇಕಂದ್ರ ನಾನಾ ಅವ್ರಿಗೆ ಸ್ವಲ್ಪ ಹಿಂಗೈತಿ ಹಿಂಗ ಸ್ವಲ್ಪ ಹೇರ ನಮ್ಮ ಮೂರ್ ಎರಡರಿಂದ ಮೂರ್ ತಿಂಗಳು ಸರಿಯಾಗಿ ನಮ್ ಕಾಲ್ ಅಟೆಂಡ್ ಮಾಡಿಲ್ರಿ ಅವ್ರು.
ಹ್ಞೂ ಹ್ಞೂ ಹ್ಞೂ
ಇದನ್ನ ನಾವು ಕ್ಲಿಯರ್ ಮಾಡಿಸ್ಬೇಕಂತ ಮಾಡಿ ಫೋನ್ ಹಚ್ಬೇಕಾದ್ರೆ ನಾವೇ ಅವ್ರಿಗೆ ಕ್ಲಿಯರ್ ಮಾಡಿಸ್ಬೇಕು ಫೋನ್ ಹಚ್ಚಿದ್ರು ಫೋನ್ ಪಿಕ್ ಮಾಡ್ತಿರ್ಕಿಲ್ರಿ ಅವ್ರು.
ಓಕೆ. ಅವಾಯ್ಡ್ ಮಾಡ್ತಾಯಿದ್ರು.
ಈಗ ನಮಗ ಹಾ ಅವ್ರ ಕಾಲ್ ಕಾಲ್ ಕ್ಯಾನ್ಸಲ್ ಮಾಡ್ತಿರ್ರಿ, ಕಟ್ ಮಾಡ್ತಿರ್ರಿ.
ಹ್ಞೂ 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 ಇಂಟ್ರೆಸ್ಟ್ ಇರಲಿಲ್ಲ ಅವ್ರಿಗೆ ಅಂತ ತೋರಿಸ್ತಾಯಿದ್ರು.
ಇವಾಗ ಹಾ ಹಾ ಹಿಂಗೆಲ್ಲ ಸಮಸ್ಯೆ ಐತಲ್ರಿ.
ಹ್ಞೂ
ಇವಾಗ ಅವ್ರಿಗೆ ನಮ್ ನಮ್ಗ ಫೋನ್ ಹಚ್ಚಿ ಅವರೆಲ್ಲ ಫ್ರೆಂಡ್ಲಿ ಆಗಿ ಮಾತಾಡ್ತಾರ್ರಿ, ಎಲ್ಲ ಎಲ್ಲ ಆರಾಮದು ಅಂತ ಹೇಳ್ತಾರ್ರಿ.
ಸೂಪರ್. ನೀವಿಬ್ಬರು ಸ್ನೇಹಿತರ?
ಹಾ, ಎಲ್ಲ ಚೆನ್ನಾಗಿದಾರ್ರಿ.
ಹ್ಞೂ ಅಲ್ಲ, ನಿಮಗೆ ಅವರು ತುಂಬ ವರ್ಷಗಳಿಂದ ಪರಿಚಯ ಇದ್ದವರ? ನೀವು ಸ್ನೇಹಿತರ?
ಅವ್ರ ಸ್ನೇಹಿತರು ಅನ್ನೋದಕ್ಕಿಂತಲ್ರಿ, ಅವ್ರು ನಮ್ಮ ಸಣ್ಣ ಸಣ್ಣ ಮ- ಸಣ್ಣವಾದಾರಲ್ರಿ, ಅವ್ರ ಮಗಾರ್ರಿ ಅವ್ರು.
ಓಕೆ, ತುಂಬ ಆತ್ಮೀಯರು, ಸಂಬಂಧಿಕರೇ ಬರ್ತಾರೆ. ಹ್ಞೂ.
ಹಾ, ಸಂಬಂಧಿಕರ್ರಿ.
ಹ್ಞೂ ಹ್ಞೂ
ಮತ್ತ ಅದ್ರ ನಮ್ಮ ಫ್ರೆಂಡ್ಸ್ ಇನ್ನೊಬ್ರು ಇದ್ರಿ, ಅವ್ರ ಕಡೆನೂ ಸ್ವಲ್ಪ ಅವ್ರಿಗೆ ಸ್ವಲ್ಪ ಸಮಸ್ಯೆ ಆಗೈತ್ರಿ.
ಹ್ಞೂ ಹ್ಞೂ
ಅವ್ರಿಗೆ ಸಮಸ್ಯೆ ಐತೆ, ಅವ್ರದ್ದು ಕ್ಲಿಯರ್ ಆಗೈತ್ರಿ.
ಸೂಪರ್. ಅಂದರೆ ಒಂದಷ್ಟು ನೆಗೆಟಿವ್ಗಳನ್ನ ಗುರುವರು ರೆಡಿ ಮಾಡಿ ಕೊಟ್ಟವ್ರು. ಒಂದು ವಾರದಲ್ಲಿ ನಿಮಗೆ ಏಳೆಂಟು ವರ್ಷದಿಂದ ಆಗದೇ ಇದ್ದಿದ್ದ ಸಮಸ್ಯೆ ಕ್ಲಿಯರ್ ಮಾಡಿಕೊಟ್ಟವ್ರೆ.
ಹಾ ರೀ, ಆಲ್ರೆಡಿ ನಾ ಇವ್ರ ಕಡೆಯಿಂದ ನಿಮ್ಗೆ ಹೇಳ್ಬೇಕಂದ್ರ ಮೂರರಿಂದ ನಾಲ್ಕ ನಾಲ್ಕು ನಾಲ್ಕು ತೊಗೊಂಡ್ರಿ, ನಾಲ್ಕು ಕೆಲಸ ತೊಗೊಂಡ್ರಿ ಇವ್ರ ಕಡೆಯಿಂದ ರೀ.
ಅಂದರೆ ನಿಮ್ಗೆ ಗೊತ್ತಿರೋರ್ಗೆಲ್ಲರನ್ನೂ ಎಲ್ಲರಿಗೂ ಇವ್ರನ್ನ ಸಜೆಷನ್ ಮಾಡಿದ್ದೀರ?
ಹಾ, ಸಜೆಷನ್ ಮಾಡಿದೇನ್ರಿ. ಎಲ್ಲರಿಗೂ ಎಲ್ಲ ಆರಾಮ್ ಅದಾರ್ರಿ ಇವಾಗ, ಮುಂಚೆಕ್ಕಿಂತನೂ ಎಲ್ಲ ಆರಾಮ್ ಅದಾರ್ರಿ.
ಸೊ ಎಲ್ಲರಿಗೂ ಒಳ್ಳೇದಾಗಿದೆ.
ಹಾ, ಎಲ್ಲರಿಗೂ ಒಳ್ಳೆ ಆಗಿದೆ ರೀ ಗುರುಜಿ.
ತುಂಬ ಒಳ್ಳೇದಾಯಿತು ನೀವು ಮಾತಾಡಿ. ಸೊ, ನೀವೇನು ಮಾಡ್ತಾರ ಸರ್?
ನಮ್ದು ಮೊಬೈಲ್ ಶಾಪ್ ಐತ್ರಿ.
Mobile shop, okay. ಎಲ್ಲಿ?
ನಮ್ದು ಇಲ್ಲಿ ಬೆಳಗಾಂ ಡಿಸ್ಟಿಕ್ ರೀ.
ಬೆಳಗಾವಿನ.
ಗೋಕಾಕ್ ಅಂತ ಹೇಳಿ.
ಓಕೆ ಓಕೆ ಸೂಪರ್, ಒಳ್ಳೇದಾಗಲಿ ತಮಗೆ. ತಮ್ಮ ಮೊಬೈಲ್ ಶಾಪ್ ಹೆಸರು?
ಇನ್ನೊಂದು ಅಲ್ರಿ, ಇನ್ನೊಂದ್ ಹೇಳ್ಬೇಕಂದ್ರ ನಿಮ್ಗೆ ಇವ್ರ ಸ್ವಲ್ಪ ಇವ್ರದಾರಲ್ರಿ, ನಮ್ಮ guru sir, guru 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 sir ಅದಾರಲ್ರಿ.
ಹೌದು.
ಆ, ಸ್ವಲ್ಪ ಬಾಳ ಪ್ರಾಂಪ್ಟ್ ರೀ.
ಹ್ಞೂ ಹ್ಞೂ
ನಿಮ್ಗೆ ಹೇಳ್ಬೇಕಂದ್ರ ಅಷ್ಟ್ ಕೆಲಸ ಪರ್ಫೆಕ್ಟ್ ಆಗುದಿತ್ತಂದ್ರ ಅಷ್ಟ ಇದ್ ಮಾಡ್ತಾರ, ಇಲ್ಲಾಂದ್ರ ಹಂಗ ಸುಮ್ ಸುಮ್ಕ ದುಡ್ಡು ಸೋದು ಮಾಡೋದು, ಯಾಮಾರ್ಸು ಇದೇನಿಲ್ರಿ.
ಇಲ್ಲ, ಹಂಗೆ ಮಾಡಬೇಕಲ್ಲ ಸರ್, ಹಂಗೆ ಮಾಡ್ಬೇಕು, ಅದೇ ಅಲ್ವಾ ಕೆಲಸ.
ಹಾ, ಬಾಳ್ ಪರ್ಫೆಕ್ಟ್ ಆಗಿರಿ. ಮತ್ತ್ ಅಷ್ಟು ಕರೆಕ್ಟ್ ಆಗಿ ನಾವು ಅವ್ರಿಗೆಲ್ಲ ನಾವು ರಿಪ್ಲೈ ಕೊಡ್ತಂದ್ರ ಅಷ್ಟೇ ಕೆಲಸ ಕೈ ಹಿಡಿತಾರ್ರಿ.
ಹ್ಞೂ
ಇಲ್ಲಾಂದ್ರ ಕೆಲ್ಸಕ್ಕೆ ಕೈ ಹಾಕಂಗಿಲ್ರಿ ಅವ್ರು.
ಸೂಪರ್. ನಿಮ್ಮ ಒಂದು ಶಾಪ್, ಮೊಬೈಲ್ ಶಾಪ್ ಹೆಸರು ಹೇಳಿದ್ರೆ ನಮ್ಮ ವೀಕ್ಷಕರು ಯಾರಾದರೂ ನಿಮ್ಮ ಸುತ್ತಮುತ್ತ ಇರೋರು ಬರ್ತಾರೆ. ನಿಮ್ಮ ಮೊಬೈಲ್ ಶಾಪ್ ಹೆಸರು?
ಗುರುಜಿ, ಅದೆಲ್ಲ ಬೇಡ ಅಂತ ನಾನು ಬೇಡ ಅಂತ ಬಿಟ್ಟೇನ್ರಿ.
ಒಳ್ಳೇದಾಗಲಿ ತಮಗೆ. ಒಂದಷ್ಟು ಒಳ್ಳೆ ವಿಚಾರ ಹೇಳಿದ್ದೀರಾ ಗುರು ಅವ್ರ ಕಡೆಯಿಂದ, ನಿಮ್ಮ ಸುತ್ತಮುತ್ತ ಅವ್ರ ಕಡೆಯಿಂದ ಪರಿಹಾರ ಪಡ್ಕೊಂಡಿದ್ದೀರಾ. ಸೊ ಒಳ್ಳೇದಾಗಲಿ, ಒಳ್ಳೇದಾಗಲಿ. ನಮಸ್ಕಾರ.
ನಮಸ್ಕಾರ ಗುರುಜಿ.
ಓಕೆ, ಸೊ ಇದು ಒಂದು ರೀತಿ ನಿಮ್ಮ ಒಂದು ಕೆಲಸಗಳು, ಕೇಸುಗಳು.
ಸರ್, ಇವರು ಬಂದು ಒಂದು ಒಂದು ಮಿನಿಮಮ್ ಒಂದು ಒಂದು ವರ್ಷದಿಂದ ಇವರು ನನ್ನ ಪರಿಚಯ.
ಓಕೆ.
ಇವರು ಇನ್ಸ್ಪಿರೇಷನ್ನ ಒಂಥರ ನಾವು ರಾಯರು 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 ಅಂತ ಯಾವಾಗಲೂ ಹೇಳ್ತಾ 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 ಇವರು ಒಂದು ಇನ್ಸ್ಪಿರೇಷನ್ ಆಗಿದೆ. ಅದು ಯಾಕೆ ಹಿಂಗೆ ಯಾಕೆ ಹಿಂಗೆ ಯಾವಾಗಲೂ ರಾಯರ ಬಗ್ಗೆನೇ ಮಾತಾಡ್ತಲ್ಲ, ನಾನು ರಾಯರ ಭಕ್ತನೇ ಅಂತ ಅವ್ರಿಗೆ ಆಲ್ರೆಡಿ ಅವ್ರಿಗೆ ರಾಯರ ಭಕ್ತರೇ ಅವರು.
ಓಕೆ ಹ್ಞೂ
ಒಂದು ಎಲ್ಲೋ ಒಂದು ಕಡೆ ನಮ್ಮ ಸಂಬಂಧಗಳು ನಂದು ಅವ್ರದ್ದು ಒಳ್ಳೆ ಚೆನ್ನಾಗಿ ಆದಾಗ ಅವರು ನನ್ನನ್ನು ತುಂಬ ಚೆನ್ನಾಗಿ ಟೆಸ್ಟ್ ಮಾಡಿದ್ರು ಸರ್. ಇನ್ನೊಂದು ಮೈನು, ಈಗ ಈ ಮನುಷ್ಯ ಭಾಳ ಪ್ರಾಂಪ್ಟ್ ಇದ್ದಾರೆ, ನನ್ನನ್ನು ನನ್ನನ್ನು ಹೇಳ್ತಾ ಇದ್ದಾರೆ ಆ ಥರ ಅಂದರೆ ಅವ್ರು ಚೆಕ್ ಮಾಡಿದ್ದಾರೆ ಸುಮಾರು ಸತಿ ನನ್ನ.
ಓಕೆ.
ಎಷ್ಟು ಹೇಳ್ತಾರೆ ದುಡ್ಡು, ಯಾವ ಥರ ಕೆಲಸ ಮಾಡ್ತಾರೆ ಅಂದರೆ ಎಲ್ಲಾನು ತೊಗೊಳ್ತೀನಿ ಬಾ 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 ಅಂತ ಅಂತಾರ, ಅಥವಾ ನಂಗೆ ಆಗತ್ತೆ ಅಥವಾ ಇಲ್ಲ ಅಂತ ಹೇಳ್ಬಿಟ್ಟು ತಗೊಳ್ತಾರ ಅಂತ. ನಾನು ಇವಾಗ ಇವ್ರೇನನ್ನ ಕೆಲಸ ಹೇಳ್ತಾರೆ ಅಂತ ಇಟ್ಕೊಳ್ಳಿ ಸರ್, ಒಂದು ಇವರಿಂದ ಕಮ್ಮಿ ಅಂದ್ರೂ ಒಂದು ಏಳೆಂಟು ವಿಷಯಗಳು ಬಂದಿದ್ರು ಕೂಡ ಅದರಲ್ಲೇ ನನಗೆ ನಾನು ಇದನ್ನು ಮಾಡ್ತೀನಿ ಅಥವಾ ನಾನು ಇದನ್ನು ಮಾಡಲ್ಲ, ಅದನ್ನು ನಾನು ಅವ್ರ ಮುಂಚೆನೇ ಹೇಳ್ಬಿಟ್ಟಿರ್ತೀನಿ.
ಹ್ಞೂ ಹ್ಞೂ
ಇದು ನಾನು ಮಾಡ್ತೀನಿ ಅಂದರೆ ಮಾತ್ರ ತೊಗೊಳ್ತೀನಪ್ಪ, ಇಲ್ಲ ನಾನು ತಗೊಳ್ಳಲ್ಲ. ಇನ್ನೊಂದು ದುಡ್ಡು ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಆ ಕೆಲಸ ಮಾಡೋದಕ್ಕೆ ಏನು ನಾನು ತಗೊಳ್ತೀನಿ, ಆ ಸಂಭಾವನೆ, ನನ್ನ ಕೂಲಿ, ಅದೇನು ನಾನು ಏನು ತಗೊಳ್ತೀನಲ್ಲ, ಅದು ಬಿಟ್ಟು ನಾನು ಹೇಳೋದಕ್ಕೆ ನೀವು ರೆಡಿ ಇದ್ದರೆ, ನಾನು ಹೇಳ್ಕೊಡೋ ಪೂಜೆನ ಮಾಡೋದಕ್ಕೆ ನೀವು ನಿಮ್ಮ ತ್ಯಾ ನೀವು ನಾ ಕೆಲವೊಂದನ್ನು ತ್ಯಾಗ ಮಾಡಿ ನೀವು ಕೂತ್ಕೊಂಡು ಜಪಿಸ್ತೀರಾ ಅನ್ನೋದೇ ಆದರೆ, ನಿಮ್ಮನ್ನು ನೀವು ದಂಡಿಸ್ಬಿಟ್ಟು ಕರೆಕ್ಟಾಗಿ ಕೂತ್ಕೊಂಡು ಒಂದು ಜೀವನ ಉದ್ಧಾರ ಮಾಡ್ಕೊಳ್ತೀರಾ, ನಾನು ಹೇಳೋದು ಕೇಳ್ತೀರಾ ಅಂದ್ರೆ ಮಾತ್ರ ನಾನು ತಗೋತೀನಿ, ನಾನು ತಗೊಳ್ಳಲ್ಲ ಆ ಥರ ಹೇಳ್ಬಿಡ್ತೀನಿ ಸರ್. ಯಾಕೆ ನಾನು ತಗೊಳ್ಳೋದೇ ಕೇಸ್ ಕಮ್ಮಿ, ತುಂಬ ಕೇಸ್ ಕಮ್ಮಿ. ನನ್ನ ತ ಒಂದು ತಿಂಗ್ಳಿಗೆ ಒಂದು ಮೂರು ನಾಲ್ಕು ಆ ಥರ ಕೇಸ್ಗಳು ತೊಗೊಳ್ತೀನಿ ಅಷ್ಟೇ. ಹೊಟ್ಟೆಪಾಡಿಗೆ ನಡೀತಾ ಇದೆ. ಬಟ್ ಆದರೆ ಪ್ರಾಂಪ್ಟ್ ಇದ್ದರೆ ಮಾತ್ರ ತೊಗೊಳ್ತೀನಿ ಸರ್, ಇಲ್ಲಾಂದ್ರೆ ಎಲ್ಲ ತೊಗೊಂಡ್ಬಿಟ್ಟು, ಯಾಕಂದರೆ ಜನಗಳಿಗೆ ನಾವು ಎಷ್ಟು ಮಾಡಿದ್ರು ತಪ್ಪೆ, ಎಷ್ಟು ಮಾಡದಿದ್ರು ತಪ್ಪೇನೆ. ನಮ್ದು ಹೆಂಗೆ ಮಾಡ್ಕೊಂಬಿಟ್ಟವ್ರಂದ್ರೆ ಸರ್, ಒಂದು ತಮಾಷೆ ಇದು. ಇದು ಪೂಜಾರಿಗಳಂದರೆ ನಮ್ಮ ಜೀವನ ಚೆನ್ನಾಗಿ ತೇದು ಉಜ್ಜಿಬಿಟ್ಟು ನಾವು ಹಂಗೆ ಪರ್ಚಾಡ್ಬಿಟ್ಟು ಕೊಟ್ಬಿಡ್ಬೇಕು ಅವ್ರಿಗೆ. ಒಟ್ಟಲ್ಲಿ ಅವ್ರು ಚೆನ್ನಾಗಿ ಆಗ್ಬಿಡ್ಬೇಕು. ಕೆಲವ್ರು ಪುಕ್ಸಟೆ ಕೇಳೋರು ಇರ್ತಾರೆ, ಕೆಲವ್ರು ಕಾಸಿಗೆ ಮಾಡ್ಕೊಡಿ ಸರ್ ಪರವಾಗಿಲ್ಲ, ನಮ್ಮ ಕರ್ಮ ನಾವೇ ತೊಳ್ಕೊತೀವಿ. ಯಾಕಂದ್ರೆ ಸರ್ ಅವ್ರ ಕರ್ಮ ಅವರೇ ತೊಳ್ಕೊಬೇಕು. ನಾನೇ ನನಗೋಸ್ಕರನೇ ಒಬ್ಬರು ಅಸ್ಟ್ರಾಲಜಿಗೆ ಸುಮ್ಮನೆ ಫೋನ್ ಮಾಡ್ತೀನಿ ಸರ್. ನಂಗೆ ತುಂಬ ಇಷ್ಟ ಅವರು, ನಾನು ಚಿಕ್ಕ ವಯಸ್ಸಿಂದ ಅಸ್ಟ್ರಾಲಜರ್ ನಾನು ಇಷ್ಟಪಡ್ತೀನಿ. ಅವರೊಬ್ಬರು ನಾನು ಫೋನ್ ಮಾಡ್ತೀನಿ, ಸರ್ ನಂಗೆ ನಿಮ್ಮ ಅಪಾಯಿಂಟ್ಮೆಂಟ್ ಬೇಕಿತ್ತು. ನಾನೇ ಫೋನ್ ಮಾಡ್ತೀನಿ ಸರ್, ಒಬ್ರಿಗೆ ಅಪಾಯಿಂಟ್ಮೆಂಟ್ ಬೇಕು. ನನಗೆ ತೊಗೊಳೋರು ಇದ್ದಾರೆ, ನನ್ನ ಹತ್ರ ತೊಗೊಳೋರು, ಬಟ್ ನಾನೇ ಇನ್ನೊಬ್ರಿಗೆ ತೊಗೊಳ್ತೀನಿ. ಕೇಳಿದ್ರೆ ಅವರು ಮಾತು ಹೇಳ್ತಾರೆ, ಐದು ಸಾವಿರದ ಒಂದು ರೂಪಾಯಿ ಕೊಟ್ಟರೆ ನಮ್ಮ ಗುರೂಜಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ತಾರೆ ಅರ್ಧ ಗಂಟೆ ಅಂತ. ಸರಿ, ಅಸ್ಟ್ರಾಲಜರು ಗ್ರಹಗತಿಗಳು ಕುಂಡಲಿಗಳು ನೋಡ್ಬಿಟ್ಟು ಒಂದು ಸ್ಟೋನ್ ಬಗ್ಗೆ ಹೇಳ್ತಾರೆ ಅನ್ನೋರೇ ಐದು ಸಾವಿರದ ಒಂದು ರೂಪಾಯಿ ತೊಗೊಳ್ತಾ ಇರುವಾಗ ಜೀವನಕ್ಕೆ ಸಂಬಂಧಪಟ್ಟಿದ್ದು ಇಲ್ಲಿ ನೆಗೆಟಿವ್ ಪಾಸಿಟಿವ್, ಒಳ್ಳೇದು ಕೆಟ್ಟದ್ರ ನಡುವೆ ನಾವೊಂದು ಜೀವನನ ಚೆನ್ನಾಗಿ ಮಾಡ್ಕೋಬೇಕು, ಮಾಡ್ಕೊ ಮಾಡ್ಕೊಡೋಣ ಅಂತ ನಾವೊಂದು ಈ ವಿದ್ಯೆಗಳು ಮಾಡಿ ಒಬ್ರಿಗೆ ಒಳ್ಳೇದು ಮಾಡ್ತಾ ಇರುವಾಗ ನಾವು ಕೊಡೋ ಕನ್ಸಲ್ಟ್ಗೆ ನಾನು ನೂರು ರೂಪಾಯಿ ತೊಗೊಂಡಿದ್ದು ಉಂಟು, ಐನೂರು ರೂಪಾಯಿ ತೊಗೊಂಡಿದ್ದು ಉಂಟು, ಒಂದು ಸಾವಿರ ತೊಗೊಂಡಿದ್ದು ಉಂಟು, ಎರಡು ಸಾವಿರ ತೊಗೊಂಡಿದ್ದು ಉಂಟು. ಯಾಕಂದರೆ ಹೊರಗಡೆ ಜನಗಳಿಗೆ ಗೊತ್ತಿಲ್ಲ ಸರ್, ಬರೀ ಮಾತಲ್ಲೇ ಬ ಒಂದು ಐದು ನಿಮಿಷ ಹತ್ತು ನಿಮಿಷ ವೀಡಿಯೋಗಳಲ್ಲೇ ಡಿಸೈಡ್ ಮಾಡಿಬಿಡ್ತಾರೆ ಮನುಷ್ಯನ ಯೋಗ್ಯತೆನ ಮತ್ತು ಒಂದು ಗುಣನ. ಅದು ತುಂಬ ತಪ್ಪಾಗ್ತದೆ ಸರ್. ನಮ್ಮ ಕಷ್ಟ ನಮ್ಗಷ್ಟೇ ಗೊತ್ತಿರ್ತದೆ. ಸ್ವಾಮೀಜಿಗಳಿಂದ ತಕ್ಷಣ ಏನೋ ತುಂಬ ಪುಕ್ಸಟೆ ಬಿದ್ದವ್ರೆ, ಬಿಟ್ಟಿ ಬಿದ್ದವ್ರೆ ಅನ್ನೋದು ಬಂದ್ಬಿಡ್ತದೆ. ಅಲ್ಲಿ ಒಳ್ಳೇದು ಕೆಟ್ಟದನ್ನ ಜನನೇ ಅದನ್ನು ತಿಳ್ಕೊಂಡು ಅನುಭವ
ಎಲ್ಲರದು ಇಲ್ಲಿ ಸಮವಾಗಿ ಎಲ್ಲವನ್ನೂ ಒಂದೇ ನೋಡೋಕ್ಕಾಗಲ್ಲ, ಏರಿಳಿತ ಐತೆ, ಎಲ್ಲರದು ಒಂದು ಜೀವನಗಳವೆ. ಕೆಲಸ ಒಂದು ಮಾಡ್ಬೇಕಂದ್ರೆ ಅದ್ರ ಹಿಂದೆ ಒಂದು ಒಂದು ದುಡ್ಡು, ಎಲ್ಲಾದ್ರ ಹಿಂದೆನೂ ದುಡ್ಡು ಇರಲೇಬೇಕು. ಪ್ರತಿಯೊಂದು ಒಂದು ವಸ್ತು ತಗೊಬೇಕು, ಒಂದು ಹೂವು ತಗೊಬೇಕು ಅಂದಾಗ, ಒಂದು ಹಣ್ಣು ತಗೊಬೇಕು ಅಂದಾಗ ಅದಕ್ಕೆ ಅಮೌಂಟ್ ಕೊಟ್ಟು ಅದನ್ನು ತೊಗೊಬೇಕಾಗುತ್ತೆ. ಕೆಲವೊಂದು ವಸ್ತುಗಳಿಗೋಸ್ಕರ ದುಡ್ಡು ಅವಶ್ಯಕತೆ ಇರುತ್ತೆ.
ಡಾಕ್ಟರ್ ಎಲ್ ಎಲ್ ಬಿ
ಎಲ್ಲರಿಗೂ ಬೇಸಿಕ್ ನಾಲೆಡ್ಜ್ ಇದು.
ಲಾಯರು ಡಾಕ್ಟರ್ಗಳು ಅಷ್ಟು ದೊಡ್ಡ ದೊಡ್ಡ ಪದವಿಗಳು ಪಡ್ಕೊಂಡು ಲಕ್ಷಾಂತರ ರೂಪಾಯಿ ಡೊನೇಷನ್ ಕಟ್ಟಿ ಪಡ್ಕೊಂಡ್ಬಿಟ್ಟು ನಾನು ಪುಕ್ಸಟೆ ಮಾಡ್ಕೊಂಡು ಬನ್ನಿ ಮಾಡ್ಕೊಡ್ತೀನಿ ಬನ್ನಿ ಅಂತ ಯಾರೂ ಬೋರ್ಡ್ ಹಾಕಿಲ್ಲ ಸರ್ ಇದುವರೆಗೂ. ಇವತ್ತು ಎಲ್ಲದರಲ್ಲೂ ದುಡ್ಡಿದೆ, ಎಲ್ಲದೂ ದುಡ್ಡುಗೋಸ್ಕರನೇ ಓಡ್ತದೆ. ಒಂದು ಮೋಸಕ್ಕೂ ಒಂದು ಮೋಸದ ವ್ಯವಹಾರ ಮಾಡ್ಬೇಕಂದ್ರೆ, ಒಂದು ನ್ಯಾಯದ ವ್ಯವಹಾರ ವ್ಯವಹಾರ ಮಾಡ್ಬೇಕಂದ್ರೆ ಎಲ್ಲದಕ್ಕೂ ದುಡ್ಡೇ ಇರೋದು ಇಂಪಾರ್ಟೆಂಟ್. ಇಲ್ಲಿ ಯಾರೂ ಪುಕ್ಸಟೆ ಮಾಡಲ್ಲ ಸರ್.
ಹೌದು,
ಯಾ ಎಲ್ಲ ವಿದ್ಯೆನಲ್ಲೂ ಇದೆ, ಎಲ್ಲ ಎಕ್ಸಸೈಸ್ಗಳಲ್ಲೂ ಇದೆ. ಯಾವ್ದಾರ ಯೋಗ ತಗೊಳ್ಳಿ ಅಥವಾ ಜಿಮ್ ತಗೊಳ್ಳಿ ಅಥವಾ ಇನ್ನೊಂದು ಮತ್ತೊಂದು ಮೆಡಿಟೇಷನ್, ಎಲ್ಲದರಲ್ಲೂ ದುಡ್ಡೇ ಸರ್.
ಇದೊಂದು ರೀತಿ ವ್ಯವಸ್ಥೆ ನಡಿಬೇಕು ಅಂದಾಗ ಅಲ್ಲಿ ದುಡ್ಡು ಇದ್ರೆ ಸರಿಯಾಗಿ, ಸೊ ಅದು ಕೂಡ ನಡೀತಾ ಬಂದ್ರೇನೆ ಎಲ್ಲವೂ ನಡೀತಾ ಹೋಗುತ್ತೆ.
ಹೌದು
ಇದು ನಿಂತೋದ್ರೆ ಎಲ್ಲ ನಿಂತು ಹೋಗುತ್ತೆ.
ಹಂಗೆ ಇವರು ನನ್ನನ್ನು ಚೆಕ್ ಮಾಡ್ಕೊಂಡು ಬಂದಿದೆ ಸರ್. ಚೆಕ್ ಮಾಡ್ಕೊಂಡು ಬಂದಮೇಲೆ ನಾಲ್ಕು ಕೇಸ್ಗಳು ಕೊಟ್ಟರು. ನಾಲ್ಕು ಕೇಸು ಅವರು ಸಂಬಂಧಿಕರದು, ಫ್ರೆಂಡ್ಸ್ದು ಅಲ್ಲೇ ಸುತ್ತಮುತ್ತ. ಅಂದರೆ ಒಬ್ಬರನ್ನ ಕೊಟ್ಟರು, ಅವ್ರು ಚೆನ್ನಾಗೈತೆ ನೋಡಲೇ ಅಂತ ಇವನು ಇನ್ನೊಬ್ರಿಗೆ, ಲ್ಯಾಂಗ್ವೇಜ್ ಹಂಗಿರುತ್ತಲ್ಲ ಸರ್, ನೋಡಲೇ ಹಿಂಗೆ ಚೆನ್ನಾಗಿದೆ ಅಂತ ಅವ್ರು ಇನ್ನೊಬ್ರಿಗೆ ಹೇಳ್ತಾರೆ, ಅವ್ರು ಇನ್ನೊಬ್ರಿಗೆ ಹೇಳ್ತಾರೆ. ಹಿಂಗೆ ನಾಲ್ಕು ಬಂದರು, ನಾಲ್ಕು ಸಕ್ಸಸ್ ಸರ್.
ಇವತ್ತಿಗೂ ನಾವು ಸಂಬಂಧ ಇಷ್ಟಪಡ್ತೀನಿ. ಇವತ್ತಿಗೂ ಯಾರಾದರೂ ಇದ್ದಾರೆ ಗುರುಜಿ ಹಿಂಗಾಗಿದೆ ನೋಡಿ ಅಂತಂದಾಗ ಪಟ್ಟಂತ ತೊಗೊಳ್ತೀನಿ, ಮಾಡ್ಕೊಡ್ತೀನಿ. ನೋಡಪ್ಪ ನಾನು ಹೇಳೋದಕ್ಕೆ ಒಪ್ಪಿಗೆ ಆದರೆ ಮಾಡ್ಕೊಡ್ತೀನಿ. ಯಾಕಂದರೆ ಸರ್ ಇವರು ಜಪ ತಪ ಮಾಡಿಬಿಟ್ಟು ನಾನು ಕೆಲಸ ಮಾಡಿಬಿಟ್ಟಾದ್ಮೇಲೆ ಇವ್ರು ಕೂತ್ಕೊಂಡು ಮಾಡಿದ್ಮೇಲೆ result ಕಮ್ಮಿ ಕಾಣಿಸುತ್ತೆ. ಫಾಲ್ಟ್ ಅದು ನಮ್ಮದಾಗಲ್ಲ ಸರ್. ಬೇಕಾ ಬೆಳಗ್ಗೆ ಒಂದು ಲೋಟ ಹಾಲು, ಒಂದು ಬಾಳೆಹಣ್ಣು, ನಾನು ಕೆಲಸ ಹತ್ತು ಗಂಟೆ ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ ಸರ್ ಒಂದೊಂದು ಸತಿ, ಹತ್ತತ್ರ ಹನ್ನೆರಡು ಗಂಟೆ ಆಗಿಬಿಡುತ್ತೆ ನಾನು ಸ್ಟಾರ್ಟ್ ಮಾಡಿದ್ರೆ. ಎಲ್ಲ ಮಂಡಲಗಳು ಹಾಕ್ಕೊಂಡು ಆರಾಧನೆ ಅದೆಲ್ಲ ನೈವೇದ್ಯಗಳು ಸಿಗೋದೇ ಕಷ್ಟ ಸರ್. ತರಾವರಿ ನೈವೇದ್ಯಗಳು ಇಟ್ಟಿರ್ತೀನಿ ಒಂದೊಂದು ಸತಿ, ಅದನ್ನು ನಮ್ಮ ನಾವೇ ನೋಡಿರಲ್ಲ, ಆ ಥರ ತಿಂದಿರಲ್ಲ, ಆ ಥರ ನೈವೇದ್ಯ ಇಟ್ಕೊಂಡಿರ್ತೀನಿ ಒಂದೊಂದು ಸತಿ. ಅದಾಗಲಿ ಹೂದ ಅಲಂಕಾರಗಳಾಗಲಿ ನಾವು ನಕ್ಷತ್ರ ಎಲ್ಲ ಹಾಕ್ಬಿಟ್ಟು ನಾವು ಕೂತ್ಕೊಂಡು ನಕ್ಷೆ ಹಾಕಿ ನಾವು ಅಲಂಕಾರ ಮಾಡ್ಕೊಂಡು ಕೂತ್ಕೊಳ್ಳೋಷ್ಟೊತ್ತಿಗೆ ಹನ್ನೊಂದು ಹನ್ನೆರಡು ಗಂಟೆವರೆಗೂ ಹಿಡಿದು ಬಿಡ್ಬೋದು, ಹೇಳೋಕ್ಕಾಗಲ್ಲ. ನಾನು ಸ್ಟಾರ್ಟ್ ಮಾಡಿದ್ಮೇಲೆ ಇವ್ರಿಗೆ ಒಂದು ಹತ್ತತ್ರ ಒಂದು ಲೋಟ ಹಾಲು ಬೆಳಗ್ಗೆಗೆ, ಒಂದು ಹತ್ತು ಹತ್ತುವರೆ ಹನ್ನೊಂದು ಗಂಟೆಗೆ ಒಂದು ಲೋಟ ಹಾಲು, ಒಂದು ಬಾಳೆಹಣ್ಣು, ರಾತ್ರಿಗೆ ಎರಡು ಬಾಳೆಹಣ್ಣು, ಒಂದು ಲೋಟ ಹಾಲು, ಇಷ್ಟೇ ಸರ್. ಮಧ್ಯಾಹ್ನ ತಿನ್ನೋಕ್ಕಾಗಲ್ಲ, ಹುಡುಗರುಗಳನ್ನ ಇಟ್ಕೊಂಡಿರ್ಬೇಕು ಜೊತೆಗೆ. ನಾನು ತಿನ್ನೋದಿಷ್ಟ, ಅವ್ರ ಹೊಟ್ಟೆ ತುಂಬ ತಿಂತಿದ್ದಾಗ ನಮ್ಗೆ ಹೆಂಗೆ ಅನ್ಸುತ್ತೆ. ನಾವು ಊಟನೂ ತ್ಯಾಗ ಬಿಟ್ಟು ಅದನ್ನ ತ್ಯಾಗ ಮಾಡಿಕೊಂಡು ಸ್ವಲ್ಪ ಎಷ್ಟು ತಿನ್ನೋಕ್ಕಾಗುತ್ತೋ ಅಷ್ಟು ತಿಂದೇಲೆ, ಕಮ್ಮಿ ತಿಂದು ರಾತ್ರಿ ಹೊತ್ತು ಕರೆಕ್ಟಾಗಿ ತಿಂದಲೇ ಹನ್ನೆರಡು ಗಂಟೆ ಹನ್ನೊಂದು ಗಂಟೆ.
ಅದು ನಿಮ್ಮ ಪೂಜೆ ವಿಧಾನಗಳು. ಸೊ ಅವೆಲ್ಲ ನಿಮ್ಮದೊಂದು ಶ್ರಮ ಅದು ಇದ್ದೇ ಇರಬೇಕು.
ಇಷ್ಟೆಲ್ಲ ಮಾಡಿ ಕೂಡ ಅದನ್ನು ಅವ್ರು ಅರ್ಥ ಮಾಡ್ಕೊಂಡ್ಬಿಟ್ಟು ಜಪ ತಪಕ್ಕೆ ಕೂತ್ಕೊಂಡು ನಾವು ಹೇಳಿದ್ ಕೇಳ್ರೆ ಸರ್ ಚೆನ್ನಾಗಿ result ಬಂದೇ ಬರುತ್ತೆ.
ಸೊ ವೀಕ್ಷಕರೇ, ಯಾಕಂದರೆ ಇದೊಂದು ಗುರುವರ ಕಡೆ ಅವರೊಂದಷ್ಟು ಉತ್ತರ ಕರ್ನಾಟಕದಲ್ಲಿ ಒಂದು ಫಾಲೋವರ್ಸು, ಅಂದರೆ ರೆಗ್ಯುಲರಾಗಿ ಅವ್ರಿಗೆ ಒಳ್ಳೇದಾಗಿರೋದ್ರಿಂದ ಅವ್ರ ಸುತ್ತಮುತ್ತ ಅವ್ರ ಸ್ನೇಹಿತರು, ಅವ್ರ ಸಂಬಂಧಿಕರಲ್ಲಿ ಯಾರಿಗೆಲ್ಲ ತೊಂದರೆ ಇರುತ್ತೆ ಅವರನ್ನು ಸಂಪರ್ಕ ಮಾಡಿ ಸೊ ಎಲ್ಲರಿಗೂ ಒಳ್ಳೇದಾಗಿದೆ ಅಂತೇಳಿ ಒಂದು ಮಾತಾಡಿದ್ರು. ಅವ್ರದ್ದೊಂದು ಮಾತು ನಿಮಗೆ ಕೇಳಿಸಿದ್ದೀವಿ. ಸೊ ಇನ್ನೂ ಬೇರೆ ನೆಕ್ಸ್ಟ್ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಎಪಿಸೋಡ್ ಮಾಡ್ತೀನಿ. ಎಪಿಸೋಡ್ ನೋಡ್ತಾ ಇದ್ದೀವಿ. ನಮಸ್ಕಾರ.